ಎಲ್ಲರೂ ನಮಸ್ತೆ. ಇವತ್ತು 27/12/2024 ನಮ್ಮ ದೇಶದ ಮಾಜಿ ಪ್ರಧಾನಿಯಾಗಿರುವಂಥ ಮನಮೋಹನ್ ಸಿಂಗ್ ಅವರು ನಿಧನ ಹೊಂದಿದ್ದಾರೆ. ಅದಕ್ಕೆ ನಮ್ಮ ಸೌಜನ್ಯ ಪರ ಹೋರಾಟಗಾರರು ನೀತಿ ಟ್ರಸ್ಟಿಂದ ಸಂತಾಪವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಇದರ ಮಧ್ಯದಲ್ಲಿ ಒಂದಿಷ್ಟು ನೋವಿನ ವಿಷಯ ಅಂತ ಹೇಳಿದ್ರೆ, ಇವತ್ತು ದೇಶದ ಒಂದು ಉನ್ನತ ಹುದ್ದೆಯನ್ನು ಅಲಂಕರಿಸಿದಂಥ ಪ್ರಧಾನಿಯವರು ಮೃತಪಟ್ಟಿದ ವಿಷಯದಲ್ಲಿ ಎಲ್ಲ ಕಚೇರಿಯು ರಜೆ ಕೊಡ್ತಾ ಇದ್ದಾರೆ. ನಮ್ಮನ್ನು ಬಿಟ್ಟು ಅಗಲಿರುವಂಥ ಮಾಜಿ ರಾಷ್ಟ್ರಪತಿಯಾಗಿದ್ದ ಅಬ್ದುಲ್ ಕಲಾಂ ಅವರು ಹೇಳಿರೋದೇನಂತ ಹೇಳಿದ್ರೆ, ರಜೆ ಕೊಡಬಾರ್ದು, 4 ಗಂಟೆ ಜಾಸ್ತಿ ಕೆಲಸ ಮಾಡಿಸ್ಬೇಕಂತ. ಅವರು ಇಷ್ಟನ್ನು ಹೇಳಿ ಹೋದರೂ ನಮ್ಮ ಜನನಾಯಕರಿಗೆ ಇನ್ನೂ ಅದರ ಅರಿವಾಗಿಲ್ಲ. ಅದು ಇನ್ನೂ ಏನಕ್ಕೋಸ್ಕರ ಎಚ್ಚೆತ್ಕೊಂಡಿದ್ದಾರೆ ಗೊತ್ತಿಲ್ಲ. ಇವತ್ತು ನೋಡಿ, ನಿನ್ನೆ ರಜೆ, ಎಲ್ಲರೂ ಊರಿಗೆ ಹೋಗಿದ್ರು. ಎಷ್ಟೆಷ್ಟೋ ಕೆಲಸ ಕಾರ್ಯ ನಿನ್ನದು ಇವತ್ತೇ ಪೆಂಡಿಂಗ್ ಇಟ್ಟಿದ್ದಾರೆ. ಇವತ್ತು ಆ ಕೆಲಸ ಕಾರ್ಯಗಳಾಗಬೇಕು. ಅಂಥದಲ್ಲಿ ನೀವು ಏಕಾಏಕಿ ಎದ್ದು ರಜೆ ಅಂತ ಘೋಷಣೆ ಮಾಡೋದು ಏನು ಪ್ರಯೋಜನ ಹೇಳಿ? ಅವರು ಮಾಡಿರುವಂಥ ಇಂದಿನ ತನಕ ಮಾಡಿರುವಂಥ ಅಭಿವೃದ್ಧಿ ಕೆಲಸವನ್ನು ಒಂದೇ ದಿನಕ್ಕೆ ಕುಂಠಿತ ಮಾಡ್ತಾ ಇದ್ದೀರಾ, ಒಂದೇ ದಿನಕ್ಕೆ ಕುಂಠಿತ ಮಾಡ್ತಾ ಇದ್ದೀರಾ. ಅದೇ ಯಾವುದೇ ಪಕ್ಷದ ಪರವಾಗಿ ವಿರುದ್ಧವಾಗಿ ನಾನು ಮಾತಾಡ್ತಾ ಇಲ್ಲ. ಅವರು ದೇಶ ಕಂಡಿರುವಂಥ ಒಂದು ಒಳ್ಳೆಯ ಪ್ರಧಾನಮಂತ್ರಿಯವರು. ಅಂಥವರು ನಿಧನ ಹೊಂದಿದಾಗ ಸಂತಾಪ ವ್ಯಕ್ತಪಡಿಸಬೇಕು. ಅದು ಒಂದು ವಾರ 15 ದಿನ ಈ ಥರ ಮಾಡಿ, ಯಾವುದೇ ಸಭಾ ಕಾರ್ಯಕ್ರಮಗಳು ಮಾಡಬಾರ್ದು. ಆ ರೀತಿಯಲ್ಲಿ ಒಂದು ಸಂತಾಪ ವ್ಯಕ್ತಪಡಿಸಿದರೆ ಇನ್ನೂ ಚೆನ್ನಾಗಿರ್ತಾ ಇತ್ತು, ಅವರ ಆತ್ಮಕ್ಕೆ ಒಂದು ಶಾಂತಿ ಸಿಗ್ತಾ ಇತ್ತು. ಇವತ್ತು ಆ ರೀತಿಯಲ್ಲಿ ಮಾಡ್ತಾ ಇಲ್ಲ, ಎಲ್ಲವನ್ನು ಏಕಾಏಕ ಕುಂಠಿತ ಮಾಡಿದ್ದಾರೆ ಅವರು. ಅದು ಯಾರಿಗೂ ಅರ್ಥ ಆಗಲ್ಲ, ರಾಜಕೀಯವರಿಗೆ ಅರ್ಥ ಆಗಲ್ಲ. ಅವರಿಗೇನಂತೆ ಬರೋದು ಬರ್ತಾ ಇರುತ್ತೆ, ಏನು ತೊಂದರೆ ಇಲ್ಲ, ಆರಾಮಾಗಿ ಇರ್ತಾರೆ. ದೇಶ ಅಭಿವೃದ್ಧಿಯ ಚಿಂತೆಯಲ್ಲಿ ಅಲ್ಲ ಅವರು ಇರುವಂಥದ್ದು, ಅವರವರ ಚಿಂತೆಯಲ್ಲಿ ಅವರು ಇರೋದು. ಆವಾಗ ಇಂಥ ವಿಷಯವನ್ನು ಎಲ್ಲೋ ನೀವು ಅಧಿವೇಶನದಲ್ಲಿ ಎಲ್ಲೋ ಚರ್ಚೆ ಮಾಡಲ್ಲ. ಇವತ್ತು ನಾವು ನೋಡಿ, ಇವರು ರಾಧಮ್ಮ ಅವರ ಧರ್ಮ ಪತಿ ಮುತ್ತುಸ್ವಾಮಿಯವರು, ಇವರು ಕಡಬ, ದಕ್ಷಿಣ ಕನ್ನಡ ಜಿಲ್ಲೆ ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತ್ ಕಾಪಿನ ಬಾಗಿನವರು. ಅವರ ಮನೆಯನ್ನು 13/11/2024 ಅಧಿಕಾರಿ ಕಡಬ ತಹಸೀಲ್ದಾರ್ ದಬ್ಬಾಳಿಕೆಯಿಂದ ಏಕಾಏಕಿ ಸರ್ವೋಚ್ಚ ನ್ಯಾಯಾಲಯ ಆದೇಶವನ್ನು ಎಲ್ಲವನ್ನೂ ಉಲ್ಲಂಘನೆ ಮಾಡಿ ಮನೆಗೆ ಬಂದು ಮನೆಯನ್ನು ಒಡೆದು ನೆಲಸಮ ಮಾಡಿದ್ದಾರೆ. ಯಾರ್ದೋ ವಿಷಯದಲ್ಲಿ ಎಲ್ಲೋ ಕೇಸಿದೆ ಅಂತ ಹೇಳಿ ಯಾರೋ ಬಡವರ ಮನೆಯನ್ನು ಒಡೆದಾಕಿದ್ದಾರೆ. ಇದರ ತನಿಖೆ ಮಾಡಲಿಕ್ಕೆ ಇಂದಿನ ತನಕ, ಇನ್ನು ಇವಾಗ ಜನವರಿ 13 ಬಂದರೆ 1-2 ತಿಂಗಳಾಗ್ತದೆ, ಇಂದಿನ ತನಕ ಈ ರಾಜ್ಯ ಸರ್ಕಾರದಲ್ಲಿ ಒಂದು ತನಿಖಾ ದಳ ಇಲ್ಲ. ಬಡವರಿಗೋಸ್ಕರ, ಪರಿಶಿಷ್ಟ ಜಾತಿಯವರಿಗೋಸ್ಕರ ಒಂದು ತನಿಖಾ ದಳ ಇಲ್ಲ ಅಂತ ಹೇಳ್ಬೋದು.
ಉಪನಾಯ ಠಾಣೆಗೆ ದೂರು ಕೊಟ್ಟಿದ್ದೀವಿ. ದೂರು ಕೊಟ್ಟರೆ ಜಾತಿ ನಿಂದನೆ ಆಗಿಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಪ್ರಕರಣ ಕ್ಲೋಸ್ ಮಾಡಿದ್ದಾರೆ. ಇದರ ವಿಷಯದಲ್ಲಿ AC ಅವರಿಗೂ DC ಅವರಿಗೂ ಎಲ್ಲ ಮಾಡಿದ್ವಿ, ಒಂದು ಹೋರಾಟ ಮಾಡಿದ್ದೀವಿ 20ನೇ ತಾರೀಕು. ಅವಾಗ AC ಅವರು ಹೇಳೋದು ನಾನು ಬರ್ತೀನಿ ನೋಡ್ತೀನಿ ಅಂತ. ಆನಂತರ ಹೇಳ್ತಾರೆ ನಾನು ತಹಸೀಲ್ದಾರ್ ಹತ್ರ ವರದಿ ಕೇಳ್ತಾ ಇದ್ದೀನಿ, ವರದಿ ಬರಲಿ ಅಂತ. ಹಿಂದಿನ ತನಕ AC ಅವರಿಗೆ, ಪುತ್ತೂರು AC ಅವರಿಗೆ ಆ ವರದಿ ಬಂದಿಲ್ಲ. ಆ ಪುತ್ತೂರಲ್ಲಿ ಒಂದು ಹೋರಾಟ ಮಾಡಿದ್ದಾರೆ, ಇಲ್ಲ ನಾವು ಅವರಿಗೆ ಒಂದು ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ. ಈ ವ್ಯವಸ್ಥೆ ಏನಂತ ಹೇಳಿದ್ರೆ ಆ ಜಾಗ ಖಾಲಿ ಮಾಡಿ ಹೋಗಿ ನಿಮಗೆ ಅರಣ್ಯದಲ್ಲಿ ಜಾಗ ಕೊಡ್ತೀವಿ ಅಂತ ಎಲ್ಲ ಒಂದು ಸರ್ವೆ ಮಾಡ್ತಾ ಇದ್ದಾರೆ. ಇದು ನಿಮಗಿರುವ ಜಾಗ ಅಂತ, ಇದು ಕೊಡ್ತೀವಿ ಅಂತ. ಏನಾದ್ರೂ ಮಾಡಿ ಇವರು ಹುನ್ನಾರ ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ ಇವ್ರನ್ನ ಹೆಂಗೆ ಆ ಜಾಗನ ಖಾಲಿ ಮಾಡಿಸ್ಬೇಕು. ಆ ಜಾಗ ಇವ್ರದ್ದಲ್ಲ ಅಂತ. ಅವ್ರು ಸರ್ಕಾರಿ ಭೂಮಿ ಸ್ವಾಮಿ, ಇವರು ಯಾರಿಂದ ತಗೊಂಡ್ರು ಅವರು ಒಂದು 200 ವರ್ಷದಿಂದ ಅಲ್ಲೇ ಜಾಗದಲ್ಲೇ ವಾಸವಾಗಿದ್ದರು, ಅದೇ ಜಾಗ. ಅದನ್ನ ನೀವು ಪಾಯಿಂಟ್ ಹಾಕಿ ನೀವು ತನಿಖೆ ಮಾಡುವವರು. ಇವರ ಮನೆ ಹೌದಾ ಅಲ್ವಾ ಅಂತ ಹುಡುಕಿ, ರಾಧಮ್ಮನ ಮನೆ ಹೌದಾ ಅಲ್ವಾ ಅಂತ ನೀವು ಹುಡುಕ್ಬೇಕು. ನಾವು ದಾಖಲೆ ರೆಡಿ ಮಾಡಿ ಇಟ್ಟಿದ್ದೀವಿ, ಇವರ ಮನೆ ಹೌದಾ, ಇವರ ಮನೆನ ಹೊಡೆದಾಕಿರೋದು ಏನೋ ಎಲ್ಲ ಒಂದು ಡೀಟೇಲ್ ಆಗಿ ಇಟ್ಟಿದ್ದೀವಿ. ನೀವು ತನಿಖೆ ಮಾಡಿ ವರದಿ ಕೊಟ್ಟರೆ ತಹಸೀಲ್ದಾರ್ ಮನೆಗೆ ಹೋಗೋದು 100ಕ್ಕೆ 100%. ಅದಕ್ಕೋಸ್ಕರ ಅಧಿಕಾರಿಯವರನ್ನು ಬಿಟ್ಟುಕೊಳ್ಳಿಕ್ಕೆ ಯಾರು ತಯಾರಿಲ್ಲ ಅಲ್ವಾ? ಇದರ ಮಧ್ಯದಲ್ಲಿ ಅಲ್ಲಿ VA ಎರಡನೇದಾಗಿ ಇನ್ನೊಂದು ಮನೆ ಫೌಂಡೇಶನ್ ಆಗ್ತಾ ಇದ್ರು, ಮನೆ ಕಟ್ಟಲಿಕ್ಕೋಸ್ಕರ VA ಬಂದರು, ಅಲ್ಲಿ ಜಗಳ ಆಗಿದೆ. VA ಹೋಗಿ ದೂರು ಕೊಟ್ಟರೆ ಒಂದೇ ದಿನಕ್ಕೆ FIR ಮಾಡಿದ್ದಾರೆ. ಆದರೆ ಈ ತಾತನಿಗೆ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ತಾತ ಕೊಟ್ಟರೆ ಇಂದಿನಾಗ ಏನು FIR ಆಗಿಲ್ಲ. 15 ದಿನ ಟೈಮ್ ಕಾಲಾವಕಾಶ ಇದೆ ಅಂತ. ಹಂಗೆ VA ಅವ್ರಿಗೆ ಕಾನೂನು ಬೇರೆ, ಇವರಿಗೆ ಕಾನೂನು ಬೇರೆ ಇದೆಯಾ? ಇಲ್ಲ ತಹಸೀಲ್ದಾರಿಗೆ ಒಂದು ಕಾನೂನು, ಇವರಿಗೊಂದು ಕಾನೂನು ಬೇರೆ ಇದೆಯಾ? ಇವಾಗ ನಾನು ಬಂದಿರೋದು ಇವತ್ತು ಜಾರಿ ನಿರ್ದೇಶಾಲಯ ಅಂದರೆ ಈ ಬಡವರಿಗೆಲ್ಲ ತೊಂದರೆ ಆದರೆ ಅಂತ ಒಂದು ಪೊಲೀಸ್ ವಿಂಗ್ ಅದಕ್ಕೋಸ್ಕರ ಇದೆ. ಬೆಂಗಳೂರಿಗೆ ದೂರು ಕೊಟ್ಟಿವಿ, ಅದರ ಇಲ್ಲಿ ಬಂತು. ಅದರ ಪ್ರಕಾರವಾಗಿ 27/12/2024ರಂದು ಇವ್ರನ್ನ ಕರ್ಕೊಂಡು ಇಲ್ಲಿ ಬಂದರೆ ಇವತ್ತು ಇಲ್ಲೂ ರಜೆ. ಇನ್ನು 2ನೇ ತಾರೀಕು ಇವರು ಶೆಡ್ ಕಟ್ಟಿ ಒಂದು ಟಾರ್ಪಾಲ್ ಶೆಡ್ಡಲ್ಲಿ ಶೆಡ್ ಒಳಗೆ ಮಲ್ಕೊಂಡಿದ್ದಾರೆ. ಯಾರು ಸ್ವಾಮಿ ಇವರು ನ್ಯಾಯ ಕೊಡಿಸೋರು? ಯಾವ ಇಲಾಖೆ ನ್ಯಾಯ ಕೊಡಿಸೋರು? ಬಡವರಿಗೆ ಬದುಕು ಹಕ್ಕಿಲ್ವ ಹಂಗಾರೆ? ಕರ್ನಾಟಕ ರಾಜ್ಯದಲ್ಲಿ ಬಡವರಿಗೆ ಬದುಕು ಹಕ್ಕೇ ಇಲ್ಲ ಅಂತ ಕಾಣಿಸುತ್ತೆ. ಇನ್ನು 2ನೇ ತಾರೀಕು ಬನ್ನಿ ಅಂತ, ನೆಕ್ಸ್ಟ್ 2ನೇ ತಾರೀಕು ಆಗಬೇಕು, ನೆಕ್ಸ್ಟ್ ಅದರ ವರದಿ ಆಗಬೇಕು, ತಿರ್ಗಾ ಒಂದು ತಿಂಗಳಾಗಬೇಕು. ಎಷ್ಟು ಟೈಮ್ ಇದು? ಶೀಘ್ರವಾಗಿ ಒಂದು ಬಡವರಿಗೆ ಅನ್ಯಾಯ ಆದರೆ, ಇಲ್ಲ ಪರಿಶಿಷ್ಟ ಜಾತಿ ಅವರಿಗೆ ಒಂದು ಅನ್ಯಾಯ ಆದರೆ ಅದನ್ನು ಅವರಿಗೆ ನ್ಯಾಯ ಕೊಡಿಸುವಂಥ ವ್ಯವಸ್ಥೆ ಇಲ್ಲ. ದೊಡ್ಡ ದೊಡ್ಡ ಎಲ್ಲ ಒಂದೊಂದು ಇಲಾಖೆಯನ್ನು ಮಾಡಿಟ್ಟಿದ್ದಾರೆ. ಎಮರ್ಜೆನ್ಸಿ ಆಗಿ ಅವರೊಟ್ಟಿಗೆ ಇರ್ತಾರೆ, ಅವರ ಫ್ರೀಯಾಗಿ ದೂರವಾಣಿ ಸಂಖ್ಯೆ ಕೊಟ್ಟಿರ್ತಾರೆ, ಅಲ್ಲ ಕರೆ ಮಾಡಿ ನಾವೆಲ್ಲ ಇರ್ತೀವಿ ಅಂತ. ಯಾರಿದ್ದಾರೆ? 1.5 ತಿಂಗಳು 2 ತಿಂಗಳು ಆಗ್ತಾ ಇದೆ ಅಲ್ಲ. ಈ ಒಂದು ವರದಿನೂ ಬೇಕು ನನಗೆ ಮುಂದಿನ ಹೋರಾಟಕ್ಕೆ. ಈ ಒಂದು ವರದಿನೂ ಇಲ್ಲಿ ಈ ಒಂದು ಇಲಾಖೆ ಮೇಲೆ ಒಂದು ನಂಬಿಕೆ ಇದೆ. ಈ ನಂಬಿಕೆ ಮೇಲೆ ನಾನು ಇನ್ನೂ 2ನೇ ತಾರೀಕುವರೆಗೆ ಇರ್ತೇವೆ. ಆ ನಂತರ ಈ ವರದಿ ಬರಲಿ, ಆಮೇಲೆ ನೋಡಿ ಏನೆಲ್ಲ ಆಗ್ತಾ ಅಂತ.
ಯಾರಿಗೆಲ್ಲ ಎಲ್ಲೆಲ್ಲ ಮನವಿ ಕೊಟ್ಟು ಏನೆಲ್ಲ ಆಗಿದೆ ಏನು ಎಂಬುದನ್ನು ನಿಮ್ಮಂದಿನ ಏಳಿಸೋಲ್ಲ ಕಾನೂನು ಚೌಕಟ್ಟಲ್ಲಿ ನಾವು ಮಾಡಿ ಮಾಡ್ತೀವಿ. ನೀವು ಏನೇ ಮಾಡಿದ್ರು ಕೆಲವೊಂದು ಹೋರಾಟಗಾರರು ಬರ್ತಾ ಇದ್ದಾರೆ, ಬಂದು ಸೇರೋದು, ಇನ್ನೊಂದು ಕೆಲಸ ಸೇರೋದು, ಆ ಕಡೆ ಅಲ್ಲ ಈ ಕಡೆ ಅಲ್ಲ ಅಂತ ಇವರು ದಾರಿ ತಪ್ಪಿಸೋ ಕೆಲಸನ ಮಾಡ್ತಾ ಇದ್ದಾರೆ. ನೀವು ಏನು ಬೇಕು, ಯಾರು ಬೇಕಾದ್ರೆ ಏನು ಬೇಕಾದ್ರೂ ಮಾಡಿ, ತೊಂದರೆ ಇಲ್ಲ. ನಾವು ಕೈ ಹಾಕಿದರೆ ಇವ್ರಿಗೆ ನ್ಯಾಯ ಕೊಡಿಸೇ ಕೊಡಿಸಿ ಅಂತ ಈ ಮೂಲಕ ಹೇಳ್ತೀವಿ. ಕಾನೂನು ಚೌಕಟ್ಟಲ್ಲಿ ನಿಮಗೆ ನ್ಯಾಯ ಕೊಡಿಸೋ ಕೆಲಸ ಮಾಡ್ತೀವಿ. ಯಾರ ತಪ್ಪಿಸಿದ ಅಧಿಕಾರಿ ಅವರಿಗೆ ಕಾನೂನು ಚೌಕಟ್ಟಲ್ಲಿ ಶಿಕ್ಷೆ ಕೊಡಿಸೋ ಕೆಲಸ ನಾವು ಮಾಡ್ತೀವಿ ಅಂತ ಈ ಮೂಲಕ ನಾನು ಹೇಳಲು ಇಚ್ಛಿಸ್ತಾ ಇದ್ದೇನೆ.